ಸ್ನೇಹಿತರೆ, ನಾಳೆಯಿಂದ ಮಾಘಸ್ನಾನ ಪ್ರಾರಂಭ ಆಗ್ತದೆ. ಮಾಘ ಮಾಸದ ವ್ರತಗಳು ನಾಳೆಯಿಂದಲೇ ಶುರು ಆಗ್ತದೆ. ಮಾಘ ಮಾಸದಲ್ಲಿ ಮಾಡಿದಂಥ ನೇಮ ನಿಷ್ಠೆಗಳು ಅಕ್ಷಯ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಈ ಮಾಘ ಸ್ನಾನಕ್ಕೆ ಬಹಳನೇ ಮಹತ್ವದ. ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮಾಘ ಸ್ನಾನಕ್ಕೆ ಬಹಳನೇ ಮಹತ್ವದ. ಸೂರ್ಯ ಮಕರ ರಾಶಿಯಲ್ಲಿ ಇರುವಾಗ ಮಾಡಿದಂಥ ದಾನ ಧರ್ಮಗಳೆಲ್ಲವೂ ಅಕ್ಷಯ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ನಾಳೆಯಿಂದಲೇ ಮಾಘ ಸ್ನಾನ ಪ್ರಾರಂಭ. ಬಹಳಷ್ಟು ಮಂದಿ ನಾಳೆ ಪುಷ್ಯ ಮಾಸ ಇರ್ತದಲ್ಲ, ಈಗ ಹೆಂಗೆ ಮಾಘ ಮಾಸ ಅಂತ ಅನ್ಬೋದು. ಆದರೆ ನಮ್ಮಲ್ಲಿ ಈ ಏನು ನೇಮ ನಿತ್ಯಗಳನ್ನೆಲ್ಲ ಇರ್ತದಲ್ಲ, ಹುಣ್ಣಿಮೆಯಿಂದ ಹುಣ್ಣಿಮೆವರೆಗೆ ಅಂತ ಹೇಳ್ತೀವಿ. ಈ ಹುಣ್ಣಿಮೆಯಿಂದ ಹುಣ್ಣಿಮೆಯವರೆಗೆ ಮಾಡಿದಂಥ ನೇಮ ನಿಷ್ಠೆಗಳು ಪೂರ್ಣ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ನಾಳೆ ಮಾಘ ಸ್ನಾನ ನಾಳೆಯಿಂದ ಪ್ರಾರಂಭ ಆಗ್ತದೆ. ಹೆಂಗೆ ಹಿಡಿಬೇಕು, ಏನೇನು ಮಾಡಬೇಕು, ಪೂರ್ಣ ವಿವರವಾಗಿ ಮಂತ್ರೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಹಿಡ್ಕೊಡ್ತೀನಿ. ಯಾರು ಮಾಘ ಸ್ನಾನವನ್ನು ಹಿಡಿಬೇಕು ಅಂತೀರಿ, ಖಂಡಿತವಾಗಿಯೂ ಹಿಡೀರಿ. ಮಾಘ ಮಾಸದಲ್ಲಿ ಮಾಧವ ರೂಪಿ ಪರಮಾತ್ಮನ ಪ್ರೀತ್ಯರ್ಥವಾಗಿ ಪ್ರತಿನಿತ್ಯವಾಗಿ ನಿಮಗೆ ಸಾಧ್ಯ ಆದರೆ ನದಿಗೆ ಹೋಗಿ ಸ್ನಾನ ಮಾಡಲಿಕ್ಕಾದರೆ ಹೋಗ್ಬೋದು, ಮನೆಯಲ್ಲಿಯೇ ಸ್ನಾನ ಮಾಡ್ಬೋದು, ಸಮುದ್ರ ಸ್ನಾನವನ್ನು ಮಾಡ್ಬೋದು. ಈ ಮಾಘ ಸ್ನಾನ ಬಹಳನೇ ಮಹತ್ವವನ್ನು ಪಡೀತ. ಅದಕ್ಕಾಗಿ ಈ ಅರುಣೋದಯ ಕಾಲದಲ್ಲಿ ಸೂರ್ಯ ಉದಯಕ್ಕಿಂತ ಮುಂಚೆ ಬೇಗನೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಳ್ಬೇಕು. ನೀವೇನು ಭಾಳ ಅಂದ್ರೆ 3 ಗಂಟೆ 4 ಗಂಟೆ ಏಳೋ ಅವಶ್ಯಕತೆ ಇಲ್ಲ. ಯಾಕಂದರೆ 5 ಗಂಟೆಗೆದ್ದರೂ ಸಾಕು, ಮಾಘ ಸ್ನಾನ ನಿಮಗೆ ಆರಾಮಾಗಿ ವ್ರತ ಪೂರ್ಣ ಆಗ್ತದೆ. ಬೆಳಗ್ಗೆ ಬೇಗ ಎದ್ದು ಸ್ವಚ್ಛ ಮನೆ ಕಸ ತೆಗೆದು, ಅಂಗಳ ಕಸ ತೆಗೆದು, ರಂಗವಲ್ಲಿ ಎಲ್ಲ ಹಾಕ್ಕೊಂಡು ಬಂದು ನಿತ್ಯ ಸಂಕಲ್ಪ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಳ್ಬೇಕು. ಬಹಳಷ್ಟು ಮಂದಿ ಹೇಳ್ತಿರ್ತೀರಿ ನನಗೆ ಅಷ್ಟು ತ್ರಾಸದ ಇಷ್ಟು ತ್ರಾಸದ ಅಂಥೇಳಿ. ಈ ತ್ರಾಸಗಳನ್ನೆಲ್ಲ ಕಳ್ಕೊಳ್ಳಿಕ್ಕೆ ದೇವರು ಇಂಥ ಉಪಾಯಗಳನ್ನ ಇಟ್ಟಾಗ ನೀವು ಮಾಡಬೇಕು. ಅಂದರೆ ಧರ್ಮಗಳನ್ನ ಆಚರಣೆಯನ್ನು ಮಾಡಿದರೆ ಮಾತ್ರ ಕರ್ಮಗಳು ಕಳೀತದ. ಇಲ್ಲದಿದ್ದರೆ ಬರೀ ಕಷ್ಟ ಕಷ್ಟ ಅನ್ಕೋತ ಕೂತ್ರೆ ಏನೂ ಕಷ್ಟಗಳು ಕಳೆಯೋದಿಲ್ಲ. ಅದಕ್ಕಾಗಿ ನಿಮಗೋಸ್ಕರ ನಮ್ಮ ಮನೆಯಲ್ಲಿ ಇವತ್ತು ನವರಾತ್ರಿ ಇದ್ದರೂ ಸಹ ಮಾಡಲಿಕ್ಕೆ ಎಷ್ಟೊಂದು ಕೆಲಸದ, ಆದರೂ ಸಹ ಈ ಒಂದು ಅರ್ಧ ತಾಸು ಮನೆಯವರಿಗೆಲ್ಲ ಹೇಳ್ಕೊಂಡು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಕರ್ಮಗಳು ಕಳೀತದ, ಧರ್ಮ ಆಚರಣೆಯನ್ನು ಮಾಡ್ರಿ ಅಂಥೇಳಿ ಮಾಘ ಸ್ನಾನದ ಸಂಕಲ್ಪವನ್ನು ಹೇಳ್ತೀನಿ. ಸಂಕಲ್ಪಪೂರ್ವಕವಾಗಿ ನಿತ್ಯ ಸ್ನಾನವನ್ನು ಮಾಡೋದ್ರಿಂದ ನೀವು ಬರೀ ಕೇಳಿದರೆ ಸಾಕು, ನೀವು ಸಂಕಲ್ಪ ಏನು ಹೇಳಬೇಕಾಗಿಲ್ಲ. ಸಂಕಲ್ಪವನ್ನು ಹೇಳಬೇಡ್ರಿ, ನಾನು ಹೇಳ್ಕೊಟ್ಟಿರ್ತೀನಿ. ಆ ಸಂಕಲ್ಪ ಕೇಳಿ ಸ್ನಾನ ಮಾಡಿರಿ ನಿತ್ಯ. ಜೊತೆಗೆ ಒಂದಿಷ್ಟು ಮಂತ್ರ ಆದ ಮಂತ್ರ ಕೂಡ ನಾನು ಹೇಳ್ಕೊಡ್ತೀನಿ. ಶುಭ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ಶಾಲಿವಾನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಕ್ರೋಧಿ ನಾಮ ಸಂವತ್ಸರೇ ದಕ್ಷಿಣಾಯಣೆ, ನಾಳೆ ಒಂದು ದಿವಸ ದಕ್ಷಿಣಾಯಣ ಇರ್ತದೆ. 14ನೇ ತಾರೀಕಿನಿಂದ ನಮಗೆ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ನಾಳೆ ಒಂದು ದಿವಸ ಸಂಕಲ್ಪ ಮಾಡಬೇಕಾದ್ರೆ ದಕ್ಷಿಣಾಯಣೆ ಹೇಮಂತ ಋತೌ ಪೌಷ್ಯ ಮಾಸೆ ಶುಕ್ಲ ಪಕ್ಷೇ, ನಾಳೆ ಅಂದರೆ 14ನೇ ತಾರೀಕಿನಿಂದ ಉತ್ತರಾಯಣೆ ಹೇಮಂತ ಋತೌ ಪೌಷ್ಯ ಮಾಸೆ ಕೃಷ್ಣ ಪಕ್ಷೆ ಅಂಥೇಳಿ ಸೇರಿಸ್ಕೋಬೇಕು. ಪೌರ್ಣಿಮ್ಯಾತಿಥೌ ಬುಧವಾಸರೆ ಆರ್ಧ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಸಾರ್ಧತ್ರಿಕೋಟಿ ಸಮಸ್ತ ತೀರ್ಥಾಭಿಮಾನಿ ದೇವತಾ ಸನ್ನಿಧೌ ಶ್ರೀ ವಿಷ್ಣು ಸಹಿತ ಲಕ್ಷ್ಮೀ ದೇವತಾಂ ಮುದ್ದಿಶ್ಯ ಶ್ರೀ ಮಾಧವ ದೇವತಾ ಪ್ರೀತ್ಯರ್ಥಂ ಮಾಘಸ್ನಾನಮಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಸ್ನಾನಕ್ಕಿಂತ ಮುಂಚೆ ಅರಿಶಿನ ಕುಂಕುಮ ಹಚ್ಚಿಕೊಂಡು ಈ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ಸಂಕಲ್ಪವನ್ನು ದೇವರ ಮುಂದೆ ಮಾಡಿಕೊಂಡು ಬಕೆಟ್ಗೆ ನೀರನ್ನು ಬಿಟ್ಕೊಂಡು ಅಲ್ಲಿ ಗಂಗೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಈಗಾಗಲೇ ಹೇಳ್ಕೊಟ್ಟಿನಿ ಗಂಗೆಯನ್ನು ಯಾವ ರೀತಿ ಆಹ್ವಾನ ಮಾಡ್ಕೊಳ್ಬೇಕಂತ ಹೇಳಿ. ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಒಂದು ಶ್ರೀಕಾರವನ್ನು ಬರೆದು ಕೈ ಮುಗಿದು ಮಾಘ ಮಾಸಾಮಿದಂ ಪೂರ್ಣಂ ಸ್ನಾಸ್ನೇಹಂ ದೇವಮಾಧವ ತೀರ್ಥಸ್ಯಾಸ ಜಲೇ ನಿತ್ಯಂ ಮಿತಿ ಸಂಕಲ್ಪ ಚೇತಸಿ ಅಂಥೇಳಿ ಈ ರೀತಿಯಾಗಿ ಹೇಳಿ ಬಕೆಟಲ್ಲಿ ನೀರಿನ ಸಂಕಲ್ಪ ಇದು. ನಂತರ ಒಂಚೂರು ಎಳ್ಳು ಇಟ್ಕೊಂಡಿರಬೇಕು. ಎಳ್ಳು ಹಚ್ಕೊಂಡು ಈ ಮಾಘ ಮಾಸದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ದೇಹ ಶುದ್ಧಿ ಆಗ್ತದಂತ. ಅದಕ್ಕಾಗಿ ಸ್ನಾನವನ್ನು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಚಿಟಿಕೆ ಅರಿಶಿನ, ಒಂಚೂರು ಎಳ್ಳನ್ನು ಕುಟ್ಟಿ ಇಟ್ಕೊಂಡಿರಬೇಕು. ಹಚ್ಕೊಂಡು ಸ್ನಾನವನ್ನು ಮಾಡಬೇಕಾದ್ರೆ ಸ್ನಾನ ಮಂತ್ರವನ್ನು ಹೇಳಬೇಕು. ಸ್ನಾನ ಮಾಡ್ತಾನೆ ಹೇಳಬೇಕು. ದುಃಖ ದಾರಿದ್ರ್ಯನಾಶಾಯ ಶ್ರೀ ವಿಷ್ಣು ಸ್ತೋಷಣಾಯ ಚ ಪ್ರಾತಃಸ್ನಾನ ಕರೋಮ್ಯದ್ಯ ಮಾಘೇ ಪಾಪ ವಿನಾಶನಂ ಮಕರಸ್ತೇರವು ಮಾಘೇ ಗೋವಿಂದಾಚ್ಯುತ ಮಾಧವ ಸ್ನಾನೇ ನಾನೇ ನಮೇ ದೇವ ಯಥೋಕ್ತ ಫಲದೋ ಭವ ಅಂಥೇಳಿ ಈ ಶ್ಲೋಕವನ್ನು ಹೇಳಿ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಿ ಬಂದು ಅರಿಶಿನ ಕುಂಕುಮ ದೇವರಿಗೆ ಏರಿಸಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡಬೇಕಾದ್ರೆ ತಪಸ್ಯರ್ಕೋದಯೇ ನದ್ಯಾಂ ಸ್ನಾತೋಹಂ ವಿಧಿಪೂರ್ವಕಂ ಮಾಧವಾಯ ದದಾಮಿದಂ ಅರ್ಘ್ಯಂ ಸಮ್ಯಕ್ ಪ್ರಸೀದತು ಶ್ರೀ ಮಾಧವಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅರ್ಘ್ಯವನ್ನು ಭಗವಂತನಿಗೆ ಕೊಟ್ಟು ನಂತರ ಸೂರ್ಯದೇವರಿಗೆ ಎರಡು ಅರ್ಘ್ಯವನ್ನು ಕೊಡಬೇಕು. ಸವಿತ್ರೇ ಪ್ರಸವಿತ್ರೇ ಚ ಪರಂ ಧಾಮೇ ನಮೋಸ್ತುತೆ ತತ್ತೇಜಸ ಪರಿಪೃಷ್ಟಂ ಪಾಪಂ ಯಾತು ಸಹಸ್ರದ ಸವಿತ್ರೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮೊದಲೇ ಅರ್ಘ್ಯವನ್ನು ಕೊಡಬೇಕು. ಎರಡನೇ ಅರ್ಘ್ಯ ದಿವಾಕರ ಜಗನ್ನಾಥ ಪ್ರಭಾಕರ ನಮೋಸ್ತುತೆ ಪರಿಪೂರ್ಣಂ ಕುರುಷ್ವೇದಂ ಮಾಘಸ್ನಾನಂ ಮಯಾ ಕೃತಂ ಅಂಥೇಳಿ ಎರಡನೇ ಅರ್ಘ್ಯವನ್ನು ಕೊಡಬೇಕು. ಈ ಎರಡೂ ಅರ್ಘ್ಯವನ್ನು ಸೂರ್ಯದೇವರಿಗೆ ಕೊಡಬೇಕು. ಮೊದಲೇ ಅರ್ಘ್ಯ ಮಾಧವನಿಗೆ ಕೊಡಬೇಕು. ಅಂದರೆ ಈ ಒಂದು ಮಾಘ ಮಾಸಕ್ಕೆ ಅಭಿಮಾನಿ ದೇವತೆ ಭಗವಂತನ ಆರಾಧನೆ ಮಾಡೋದ್ರಿಂದ ಲಕ್ಷ್ಮೀ ಪ್ರಾಪ್ತಿ ಆಗ್ತದೆ ಅಂಥೇಳಿ ಈ ರೀತಿಯಾಗಿ ಮಾಘದಲ್ಲಿ ಒಂದು ತಿಂಗಳ ಪರ್ಯಂತ ಸ್ನಾನ ಮಾಡಿ ಭಗವಂತನಿಗೆ ದಿನಾ ಅರ್ಘ್ಯವನ್ನು ಕೊಡಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನ ಮಾಡಬೇಕು. ಅದೇ ಸಮಯದಲ್ಲಿ ಅರ್ಘ್ಯವನ್ನು ಸ್ನಾನ ಮಾಡಿ ಅರ್ಘ್ಯವನ್ನು ಕೊಡಬೇಕು. ನಂತರ ಈ ಮಾಘ ಮಾಸದಲ್ಲಿ ಮಾಘಲಕ್ಷ್ಮೀ ಪೂಜಾ ನನಗೆ ಸಮಯ ಸಿಕ್ಕರೆ ಖಂಡಿತ ಹೇಳ್ಕೊಡ್ತೀನಿ. ಯಾಕಂದರೆ ನಂಗೆ ನವರಾತ್ರಿ ಮುಗಿಯೋ ತನಕ ಅಷ್ಟೊಂದು ಸಮಯ ಸಿಗುವುದಿಲ್ಲ. ಸಿಕ್ಕ ಸಮಯದಲ್ಲೇ ನಿಮಗೆ ಈ ಒಂದು ವಿಷಯನ ಹೇಳ್ಕೊಟ್ಟೇನಿ. ಇನ್ನು ದಾನಗಳವ ವಿಶೇಷತೆ ಅವದ ಮಾಘ ಮಾಸದ್ದು ಅದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.